ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದೇನ. ಅಪ್ಪ ದುಡದ ರೊಕ್ಕ ಗೆಳತಿ ಹಳಗಲ ಹಿಡಿಸೇನ. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದೇನ. ನಮ್ಮಪ್ಪ ದುಡದ ರೊಕ್ಕ ಗೆಳತಿ ಹಳಗಲ ಹಿಡಿಸೇನ. ಅಕ್ಕನ ಮದುವಿಗೆ ಇಟ್ಟ ರೊಕ್ಕದಾಗ ಕಾಲೇಜ ಸೇರ್ಸೇನ. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜ ಸೇರ್ಸೇನ. ಬಡವನ ಪ್ರೀತಿ ಗಾಳಿ ಗೋಪುರ ಮಾಡಿ ಹೋದೇನ ಗೆಳತಿ ದೂರ ಹೋದೇನ. ತುಂಬಿದ ಹೊಳೆಯಾಗ ಕೈಕಾಲ ಕಟ್ಕೊಂಡ ಬಿದ್ದ ಸಾಯ್ತೇನ. ಹೊಸ ಮಾಲಗಿತ್ಯಾಗಿ ಹೋಗೋದ್ರೊಳಗಾಗಿ ಭೇಟಿಯಾಗ ನೀನ ಗೆಳತಿ ಭೇಟಿಯ.